Hi friends, welcome back to Asha's Plants and Flowers YouTube channel. ತುಂಬ ಜನ ನನಗೆ ಕೇಳ್ತಾ ಇದ್ರಿ, ಅಕ್ಕ ಕಟಿಂಗ್ಸ್ ಇದ್ದರೆ ಕೊಡಿ, ನಿಮ್ಮ ಗಿಡಗಳಲ್ಲಿ ಹೂಗಳು ತುಂಬ ಚೆನ್ನಾಗಿದೆ, ನಮಗೂ ಈ ಥರದ ಗಿಡ ಇದ್ದರೆ ಕೊಡಿ ಅಂತ. ಇನ್ನೂವರೆಗೂ ನಾನು ಯಾರಿಗೂ ಅಂದರೆ ಬೇರೆ ಊರಿಗೆ ಕೊಟ್ಟಿಲ್ಲ, ನನ್ನ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿದ್ದೀನಿ. ನೋಡೋಣ, ಈ ವರ್ಷ ಮಳೆಗಾಲದಲ್ಲಿ ಟ್ರೈ ಮಾಡ್ತೀನಿ ಶೇರ್ ಮಾಡೋದಕ್ಕೆ. ಅದರ ಜೊತೆಗೆ ನೀವೆಲ್ಲ ಕೇಳ್ತಾ ಇದ್ರಿ, ಇವಾಗ ಕಟಿಂಗ್ಸ್ ಬೆಳೆಸಿದ್ರೆ ಗ್ರೋ ಆಗುತ್ತಾ, ಎಷ್ಟು ಇಂಚಿನ ಪಾಟ್ನಲ್ಲಿ ಕಟಿಂಗ್ ಬೆಳೆಸಬೇಕು, ಯಾವ ರೀತಿ ಅದಕ್ಕೆ ಸಾಯಿಲ್ ಮೀಡಿಯಾ ಕೊಡಬೇಕು ಅಂತ. ನೋಡಿ, ಕಟಿಂಗ್ ನೆಡಬೇಕಾದ್ರೆ ಫಸ್ಟ್ ಆಫ್ ಆಲ್ ನೀವು ಎರಡು ಎರಡರಿಂದ ನಾಲ್ಕು ಇಂಚಿನ ಪಾಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಂತಂದರೆ ನಾವು ಪೆನ್ಸಿಲ್ ಸೈಜ್ ಕಟ್ಟಿಂಗನ್ನು, ಪೆನ್ಸಿಲ್ ಸೈಜ್ ಉದ್ದನೇ ಇರುವಂಥ ಕಟ್ಟಿಂಗನ್ನು ಸಾಧ್ಯವಾದಷ್ಟು ಸೆಲೆಕ್ಟ್ ಮಾಡ್ತೀವಿ. ಹೀಗಿರುವಾಗ ನಾವು ಅದಕ್ಕೆ ಕಡಿಮೆ ಮಣ್ಣಿನಲ್ಲಿ, ಕಡಿಮೆ ಒಂದು ಫರ್ಟಿಲೈಸರ್ನಲ್ಲಿ ಬೆಳೆಸಿದಾಗ ಆ ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಪಾಟ್ ಕೂಡ ತುಂಬ ಚಿಕ್ಕದಾಗಿರಬೇಕು. ನೀವು ತುಂಬ ದೊಡ್ಡ ಪಾಟ್ ಕೊಟ್ಟರೆ ಅದಕ್ಕೆ ಏನಾಗುತ್ತೆ ಅಂತಂದರೆ, ನೀರು ನೀವು ಹಾಕಿದಾಗ ಓವರ್ ವಾಟ್ರಿಂಗ್ ಆಗಿ ಆ ಕಟಿಂಗ್ ತುಂಬ ಬೇಗ ಕೊಳೆಯುವಂಥ ಸಾಧ್ಯತೆ ಇರುತ್ತೆ, ರೂಟ್ ರಾಟ್ ಆಗುತ್ತೆ. ಜೊತೆಗೆ ಇವಾಗ ಆವಾಗ ಆವಾಗ ಮಳೆ ಬರ್ತಾ ಇರೋದ್ರಿಂದ ಮಳೆಯಿಂದ ಕೂಡ ಪಾಟಲ್ಲಿ ಏನಾಗುತ್ತೆ, ನೀರು ನಿಂತ್ಕೊಂಡ್ಬಿಟ್ಟು ದೊಡ್ಡ ಪಾಟ್ನಲ್ಲಿ ತುಂಬ ಬೇಗ ಕಟಿಂಗ್ ಹಾಳಾಗಿ ಹೋಗ್ಬಿಡುತ್ತೆ. ಸೊ ಹಾಗಾಗಿ ನೀವು ಚಿಕ್ಕ ಕಟಿಂಗ್ ಇರುವಾಗ ಅದಕ್ಕೆ ಚಿಕ್ಕ ಪಾಟನ್ನು ಕೊಟ್ಟರೆ ಅದರಲ್ಲಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನ್ಯೂಟ್ರಿಯೆಂಟ್ಸನ್ನು ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಕಟಿಂಗ್ನಲ್ಲಿ ರೂಟ್ ಬಂದಾಗ ನೀವು ಅದನ್ನು ಬೇರೆ ಪಾಟಲ್ಲಿ ಈಸಿಯಾಗಿ ಶಿಫ್ಟ್ ಕೂಡ ಮಾಡ್ಬೋದು. ನೋಡಿ, ನಾನು ಎಲ್ಲ ಕಟಿಂಗ್ಸ್ಗಳನ್ನು ಈ ರೀತಿ ನರ್ಸರಿಯಿಂದ ಬಂದಿರುವಂಥ ಗ್ರೋ ಬ್ಯಾಗಲ್ಲಾಗಿರ್ಬೋದು, ಚಿಕ್ಕ ಒಂದು ಕಟಿಂಗ್ ಈ ಪಾಟಲ್ಲಾಗಿರ್ಬೋದು ನೆಟ್ಟಿರ್ತೀನಿ. ಜೊತೆಗೆ ನಾನು ಯಾವಾಗಲೂ ದೊಡ್ಡ ಪಾಟ್ ಅಥವಾ ನನ್ನ ಹತ್ರ ಸ ಚಿಕ್ಕ ಪಾಟ್ ಇಲ್ಲದೇ ಇದ್ದಾಗ ಈ ರೀತಿ ಏನಾದರೂ ಪ್ಲಾಸ್ಟಿಕ್ ಕಂಟೈನರ್ಸ್ ಇದ್ದರೆ ಅದರಲ್ಲಿ ನಾನು ಎರಡರಿಂದ ಮೂರು ಕಟಿಂಗ್ಸ್ಗಳನ್ನು ಹಾಕ್ತೀನಿ. ಕೇವಲ ಒಂದೇ ಕಟಿಂಗನ್ನು ಹಾಕಲ್ಲ. ಯಾಕಂತಂದರೆ ಕಟಿಂಗಿಗೆ ನಾನು ಆವಾಗಲೇ ಹೇಳ್ದ ಹಾಗೆ ಚಿಕ್ಕ ಪಾಟ್ ತುಂಬ ಒಳ್ಳೆಯದು. ಹಾಗೆ ಹೀಗಿರುವಾಗ ದೊಡ್ಡ ಪಾಟಲ್ಲಿ ಕೇವಲ ಒಂದೇ ಕಟಿಂಗನ್ನು ಹಾಕಿದ್ರೆ ಅದಕ್ಕೆ ಮಣ್ಣು ಕೂಡ ಹೆಚ್ಚಾಗುತ್ತೆ, ನೀರು ಕೂಡ ಹೆಚ್ಚಾಗುತ್ತೆ. ಹೀಗಾಗಿ ನೀವು ಎರಡರಿಂದ ಮೂರು ಕಟಿಂಗ್ಸ್ಗಳನ್ನು ಹಾಕಿದಾಗ ಅದರಲ್ಲಿ ಎಲ್ಲ ಬ್ಯಾಲೆನ್ಸ್ ಆಗಿರುತ್ತೆ. ಆ ನಂತರ ನಿಮ್ಮ ಹತ್ರ ಯಾವುದೇ ರೀತಿ ವೇಸ್ಟ್ ಕಂಟೈನರ್ಸ್ ಇಲ್ಲ ಅಥವಾ ನಿಮ್ಮ ಹತ್ರ ಪ್ಲಾಸ್ಟಿಕ್ ಪಾಟ್ಸ್ ಇಲ್ಲ ಚಿಕ್ಕ ಚಿಕ್ಕದು ಅಂದಾಗ, ಈ ರೀತಿ ನರ್ಸರಿಯಿಂದ ನೀವು ಗಿಡಗಳನ್ನು ತಂದಾಗ ಆ ಗ್ರೋ ಬ್ಯಾಗ್ಗಳನ್ನು ಸೇವ್ ಮಾಡಿಟ್ಕೊಂಡಿರಿ. ಈ ಹೀಗಿರುವಾಗ ನಿಮ್ಮ ಹತ್ರ ಯಾವುದಾದ್ರೂ ಒಂದು ಸಡನ್ನಾಗಿ ಕಟಿಂಗ್ ಬಂತು ಅಂತಂದರೆ ನಿಮ್ಮ ಹತ್ರ ಇರುವಂಥ ಒಂದು ಸಾಯಿಲ್ ಮಿಕ್ಸ್ಚರಲ್ಲಿ ಆ ಒಂದು ಕಟಿಂಗನ್ನು ಹಾಕಿ ನಿಮಗೆ ಬೆಳೆಸೋದಕ್ಕೆ ತುಂಬ ಈಸಿ ಆಗುತ್ತೆ. ನೋಡಿ, ಈ ರೀತಿ ಏನಾದರೂ ಸ್ವೀಟ್ ಬಾಕ್ಸ್ ಬರ್ತಾ ಇದ್ದರೆ ಅಥವಾ ಏನಾದರೂ ನೀವು ಬೇಕ್ರಿಯಿಂದ ಅಥವಾ ಸ್ವೀಟ್ ಮಾರ್ಟಿಂದ ಈ ರೀತಿ ಒಂದು ಸ್ವೀಟ್ ಸ್ವೀಟ್ಸ್ ತಂದಾಗ ಈ ರೀತಿ ಬಾಕ್ಸ್ ಉಳ್ಕೊಂಡಿದ್ರೆ, ಡಬ್ಬಗಳಿದ್ದರೆ ಅದರಲ್ಲೂ ಕೂಡ ನೀವು ಕಟಿಂಗ್ಸ್ಗಳನ್ನು ಈಸಿಯಾಗಿ ಬೆಳೆಸ್ಬೋದು. ಇದರಲ್ಲಿ ತುಂಬ ಚೆನ್ನಾಗಿ ಕಟಿಂಗ್ ಬಂದಾಗ ನೀವು ಅದನ್ನು ಡಿಸ್ ಡಿಸ್ಕಾರ್ಡ್ ಕೂಡ ಮಾಡ್ಬೋದು. ಅಂತಂದರೆ ಅದನ್ನು ಕಟ್ ಮಾಡಿ ನೀವು ತೆಗೆದ್ರೂ ಕೂಡ ನಿಮಗೇನು ಬೇಜಾರಾಗಲ್ಲ. ಆನಂತರ ಇವಾಗ ಕಟಿಂಗ್ಸ್ಗಳನ್ನು ಬೆಳೆಸ್ಬೋದಾ ಅಂತ ಕೇಳ್ತಾ ಇದ್ರಿ. ತುಂಬ ಬಿಸಿಲಿರೋದ್ರಿಂದ ಕಟಿಂಗ್ಸ್ ಬರೋದು ತುಂಬ ಕಡಿಮೆ. ಆದರೆ ನೀವೇನು ಮಾಡ್ಬೋದು, ಕೊಕೋಪೀಟನ್ನು ಹೆಚ್ಚಾಗಿ ಹಾಕಿಬಿಟ್ಟು ಕಟಿಂಗ್ಸ್ಗಳನ್ನು ಬೆಳೆಸ್ಬೋದು. ಅದನ್ನು ಸೆಮಿ ಶೇಡ್ನಲ್ಲಿರಿ, ಜೊತೆಗೆ ಮಾಯಿಶ್ಚರನ್ನು ಮೇಂಟೈನ್ ಮಾಡಿರಿ. ನಿಮಗೆ ಮೇಲಿನ ಮೇಲೆ ನೀರು ಹಾಕೋಕ್ಕಾಗಲ್ಲ ಅಥವಾ ನೀವು ಬಿಜಿ ಶೆಡ್ಯೂಲ್ನಲ್ಲಿ ಇದ್ದೀರಾ ಅಂತಂದರೆ ಅದ್ರ ಮೇಲೆ ಅದ್ರ ಕೆಳಗಡೆ ಒಂದು ಪ್ಲೇಟನ್ನು ಇಟ್ಬಿಡಿ. ಇದರಿಂದ ನೀವು ಆ ಪ್ಲೇಟ್ನಲ್ಲಿ ಹಾಕಿ ನೀರು ಹಾಕಿದಾಗ ಅದು ಅದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಅಬ್ಸಾರ್ಬ್ ಮಾಡ್ಕೊಂಡ್ಬಿಟ್ಟು ಉಳಿದಿರುವಂಥ ನೀರು ಅದರಲ್ಲೇ ಸ್ಟೋರ್ ಆಗಿರುತ್ತೆ. ಒಂದು ವೇಳೆ ನೀವು ಅದನ್ನು ನೀರು ಹಾಕೋದನ್ನು ಮರೆತರೂ ಕೂಡ ಏನಾಗುತ್ತೆ, ಆ ಗಿಡ ಹಾಳಾಗ ಕಟಿಂಗ್ ಹಾಳಾಗಲ್ಲ. ನೋಡಿ, ನಾನು ಈ ರೀತಿ ಐದು ಇಂಚಿನ ಆರು ಇಂಚಿನ ಪಾಟ್ನಲ್ಲೂ ಕೂಡ ಏನು ಮಾಡಿರ್ತೀನಿ, ಐದರಿಂದ ಆರು ಕಟಿಂಗ್ಸ್ಗಳನ್ನು ಹಾಕಿರ್ತೀನಿ. ಆ ನಂತರ ಇದು ಇರುತ್ತಾ ಈ ರೀತಿ ನಿಮ್ಮ ಹತ್ರ ಏನಾದರೂ ವೇಸ್ಟ್ ಬುಟ್ಟಿ ಅಥವಾ ಟಬ್ಗಳಿದ್ದರೆ ಇದರಲ್ಲೂ ಕೂಡ ನೀವೇನು ಮಾಡ್ಬೋದು, ಕಟಿಂಗ್ಸ್ ಹಾಕ್ಬೋದು. ನೋಡಿ, ನಾನಿಲ್ಲಿ ಒಂದು ಜೆರೇನಿಯಂ ಕಟಿಂಗನ್ನು ಹಾಕಿದ್ದೆ, ತುಂಬ ಚೆನ್ನಾಗಿ ಬೆಳೆದಿದೆ. ಜೊತೆಗೆ ಇದರಲ್ಲಿ ಪರ್ಸ್ಲೇನ್, ಪೊರ್ಚುಲಾಕ ಇನ್ನೂ ಹಲವಾರು ಗಿಡಗಳನ್ನು ನಾನು ಇದರಲ್ಲಿ ಹಾಕಿದ್ದೀನಿ. ನನಗಿದು ಈ ಒಂದು ರೀತಿ ಏನಾಗ್ತಾ ಇದೆ, ಗಾರ್ಡನ್ ಥರ ಕಾಣಿಸ್ತಾ ಇದೆ. ಅಷ್ಟೊಂದೇನು ಚೆನ್ನಾಗಿಲ್ಲ, ನಿಮಗೂ ಇಷ್ಟ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ಈ ಒಂದು ಏನು ಕಟಿಂಗ್ ಇದೆಯಲ್ಲ, ಇದನ್ನು ನಾನು ಲಾಸ್ಟ್ ಇಯರ್ ಮಳೆಗಾಲದಲ್ಲಿ ಹಾಕಿದ್ದೆ. ಈ ಒಂದು ಸೈಡಲ್ಲಿ ಏನು ಫ್ಲವರ್ ತೋರಿಸ್ತಾ ಇದ್ದೀನಲ್ಲ, ಆ ಒಂದು ಫ್ಲವರ್ ಗಿಡ ಇದು. ಇದನ್ನು ಕೂಡ ನಾನು ಏನು ಮಾಡಿದ್ದೀನಿ, ನರ್ಸರಿ ಗ್ರೋ ಬ್ಯಾಗ್ನಲ್ಲಿ ಹಾಕಿದ್ದೀನಿ. ಆದರೆ ಈ ನರ್ಸರಿ ಗ್ರೋ ಬ್ಯಾಗ್ ಏನಿದೆಯಲ್ಲ, ಇದು ಹತ್ತು ಇಂಚಿನ ಗ್ರೋ ಬ್ಯಾಗ್ ಇದೆ. ಅಂದರೆ ಇದರಲ್ಲಿ ನಾನು ದೊಡ್ಡ ಗಿಡವನ್ನು ತಂದಿದ್ದೆ. ಸೊ ಹಾಗಾಗಿ ಈ ಗ್ರೋ ಬ್ಯಾಗ್ ಹೆಚ್ಚಾಗಿ ದೊಡ್ಡದಾಗಿರೋದ್ರಿಂದ ನಾನು ಇದಕ್ಕೆ ಏನು ಮಾಡಿದ್ದೀನಿ, ಅರ್ಧ ಮಾತ್ರ ಮಣ್ಣನ್ನು ಕೊಟ್ಟಿದ್ದೀನಿ. ಈ ಗಿಡ ಹೇಗೆ ಬೆಳೀತಾ ಹೋಗುತ್ತೋ, ಎಷ್ಟು ದೊಡ್ಡದಾಗ್ತಾ ಹೋಗುತ್ತೋ ಅದರಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ ನೋಡಿ, ಈ ರೀತಿ ಅರ್ಧ ನೀರು ಮಾತ್ರ ಇದೆ. ಈ ಗಿಡ ಬೆಳೆದಂತೆಲ್ಲ ನಾನು ಏನು ಮಾಡ್ತಾ ಇದ್ದೀನಿ, ಇದರಲ್ಲಿ ಮಣ್ಣು ಮತ್ತು ಕಾಂಪೋಸ್ಟನ್ನು ಮಿಕ್ಸ್ ಮಾಡ್ತಾ ಹೋಗ್ತೀನಿ. ಇದರಿಂದ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನ್ಯೂಟ್ರಿಯೆಂಟ್ಸ್ ಸಿಗ್ತಾ ಹೋಗುತ್ತೆ. ಇನ್ನೊಂದು ಪಾಯಿಂಟ್ ಏನು ನೋಟ್ ಮಾಡ್ಕೊಳ್ಬೇಕು ನೀವು, ಗಿಡ ಏನು ಮಾಡುತ್ತೆ, ದೊಡ್ಡದಾಗ್ತಾ ಹೋದಂತೆ ನೀವು ಅದಕ್ಕೆ ಒಂದು ಇಪ್ಪತ್ತು ಇಪ್ಪತ್ತು ಪರ್ಸೆಂಟ್ನಷ್ಟು ಮಣ್ಣು ಮತ್ತು ಕಂಪೋಸ್ಟನ್ನು ಆ್ಯಡ್ ಮಾಡ್ತಾ ಹೋಗಿ. ಇದರಿಂದ ಗಿಡದ ಬೆಳವಣಿಗೆಗೆ ಸೂಕ್ತವಾದಂಥ ಒಂದು ನ್ಯೂಟ್ರಿಯೆಂಟ್ ಸಿಗ್ತಾ ಹೋಗುತ್ತೆ. ನೀವು ಸ ಒಮ್ಮೆಲೆ ಏನು ಮಾಡಬೇಡಿ, ಅದರಲ್ಲಿ ನೀ ಮಣ್ಣು ಮತ್ತು ಕಂಪೋಸ್ಟನ್ನು ಹಾಕಿದ್ರಿ ಅಂತಂದರೆ ಕೆಲವೊಮ್ಮೆ ಏನಾಗುತ್ತೆ, ಈ ಫರ್ಟಿಲೈಸರ್ ಓವರ್ ಆದಾಗ ಕೂಡ ಕಟಿಂಗ್ಸ್ ಬರ್ನ್ ಆಗುವಂಥ, ಕೊಳೆಯುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ನೀವೇನು ಮಾಡಿ ಫರ್ಟಿಲೈಸರನ್ನು ಹಾಕಿ. ಆ ನಂತರ ಕಟಿಂಗ್ಸ್ ಬೆಳೆಸಬೇಕಾದ್ರೆ ಕಾಂಪೋಸ್ಟ್ ಹಾಕಬೇಕಾ ಬೇಡವಾ, ಒಂದು ಐದು ಪರ್ಸೆಂಟ್ನಷ್ಟು ಕಾಂಪೋಸ್ಟ್ ಹಾಕಿ. ಯಾಕಂತಂದರೆ ಮಣ್ಣಿನಲ್ಲಿ ಯಾವುದೇ ರೀತಿ ನ್ಯೂಟ್ರಿಯೆಂಟ್ಸ್ ಇರಲ್ಲ, ಆದರೆ ಅದಕ್ಕೆ ಬೇಕಾಗಿರುವಂಥ ನ್ಯೂಟ್ರಿಯೆಂಟ್ಸ್ ಒದಗಿಸ್ಬೇಕು ಅಂತಂದರೆ ನಾವು ಅಡಿಷ್ನಲ್ ಏನಾದರೂ ಹಾಕಲೇಬೇಕು. ಕಟಿಂಗ್ಸ್ ಚೆನ್ನಾಗಿ ಗ್ರೋ ಆಯಿತು ಅಂತಂದರೆ ಸಡನ್ನಾಗಿ ಅದಕ್ಕೆ ಫರ್ಟಿಲೈಸರ್ ಹಾಕಿದಾಗ ಅದು ಹೀರ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ನೀವು ಆಲ್ರೆಡಿ ಮಣ್ಣಿನಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಕಟಿಂಗ್ಸನ್ನು ಹಾಕಿದಾಗ ಅದರಲ್ಲಿ ಬೇರು ಬಂದ ತಕ್ಷಣ ಏನಾಗುತ್ತೆ ಅಂತಂದರೆ ಆ ಕಟಿಂಗ್ಸ್ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಹಾಗಂತ ಓವರ್ ಫರ್ಟಿಲೈಸರ್ ಕೂಡ ಮಾಡಬೇಡಿ. ನೋಡಿ, ನಾನು ಆಲ್ಮೋಸ್ಟ್ ಏನು ಮಾಡಿದ್ದೀನಿ, ವೇಸ್ಟ್ ಕಂಟೈನರ್ಸ್ ಆಗಿರ್ಬೋದು, ಈ ಆಯಿಲ್ can ಆಗಿರ್ಬೋದು, ಗ್ರೋ ಬ್ಯಾಗ್ ಆಗಿರ್ಬೋದು, ಈ ಡಬ್ಬಗಳಾಗಿರ್ಬೋದು, ಇದರಲ್ಲೇ ಕಟಿಂಗ್ಸನ್ನು ಹಾಕಿರ್ತೀನಿ. ನೋಡಿ, ಇದು ಲಾಸ್ಟ್ ಇಯರ್ ನಾನು ನಿಮಗೆ ಬಂಚಸ್ನಲ್ಲಿ ಗುಲಾಬಿ ಹೂ ತೋರಿಸಿದ್ನಲ್ಲ, ಆ ಒಂದು ಗುಲಾಬಿ ಗಿಡದಲ್ಲಿ ಫೈನಲ್ ಆಗಿ ಹೂ ಬಂದಿದೆ. ಇದು ಯಾವಾಗ ನೆಟ್ಟಿದ್ದೀನಿ, ಎಲ್ಲಿಂದ ಸಿಕ್ತು, ಹೇಗೆ ತಂದೆ ಅನ್ನೋದು ನನಗೆ ನೆನಪೇ ಇಲ್ಲ. ಆದರೆ ಒಂದು ರೀತಿ ಇದು ನನಗೆ ಗಾಡ್ ಗಿಫ್ಟ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ, ತುಂಬ ಸುಂದರವಾಗಿ ಈ ಒಂದು ಗಿಡ ಬೆಳೀತಾ ಇದೆ. ಇದರಲ್ಲಿ ಹೂಗಳು ಕೂಡ ತುಂಬ ಸುಂದರವಾಗಿ ಬರ್ತಾ ಇದೆ. ಈ ಹೂಗಳನ್ನು ಕಟ್ ಮಾಡೋದಕ್ಕೆ ನನಗೆ ಮನಸ್ಸಾಗ್ತಾ ಇಲ್ಲ. ನೋಡಿ, ಇದನ್ನು ಕೂಡ ನಾನೊಂದು ಬುಟ್ಟಿ ಅಂತಂದರೆ ಟಬ್ನಲ್ಲಿ ನೆಟ್ಟಿದ್ದೀನಿ. ಇದು ಒಂದು ಐದು ಇಂಚಿನ ಟಬ್ ಇದೆ, ಅಗಲವಾಗಿದೆ, ಆದರೆ ಹೈಟಲ್ಲಿ ಅಷ್ಟೊಂದಿಲ್ಲ. ಹಾಗಾಗಿ ಇದರಲ್ಲಿ ಕಟಿಂಗ್ಸ್ ತುಂಬ ಚೆನ್ನಾಗಿ ಬೆಳೀತಾ ಇದೆ. ತುಂಬ ನೀವು ತುಂಬ ದೊಡ್ಡದಾಗಿರುವಂಥ ಹೈಟ್ ಇರುವಂಥ ಒಂದು ಕಂಟೈನರ್ನಲ್ಲಿ ಕಟಿಂಗ್ಸ್ಗಳನ್ನು ಬೆಳೆಸಾಗ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಹಾಗಾಗಿ ಯಾವಾಗಲೂ ಏನು ಮಾಡಿ, ಚಿಕ್ಕ ಕಂಟೈನರ್ಸ್ಗಳಲ್ಲಿ ಚಿಕ್ಕ ಒಂದು ಗಾತ್ರದ ಪಾಟ್ಗಳಲ್ಲಿ ಕಟಿಂಗ್ಸನ್ನು ಹಾಕಿ. ನೋಡಿ, ಇದು ಕೂಡ ಅದೇ ರೀತಿ ಒಂದು ಟಬ್. ಇದರಲ್ಲಿ ನಾನು ಬಟನ್ ರೋಸ್, ಮಿನಿಯೇಚರ್ ರೋಸ್, ಮಲ್ಲಿಗೆ, ತುಳಸಿ, ತುಳಸಿ ತಂತಾನಾಗೆ ಬೀಜ ಬಿದ್ದು ಬೆಳೆದಿದೆ. ಈ ರೀತಿ ಇದರಲ್ಲಿ ಸುಮಾರು ಗಿಡಗಳು ಬಂದಿದೆ. ಇದರಲ್ಲಿ ನಾನು ಹಾಕಿರುವಂಥ ಆಲ್ಮೋಸ್ಟ್ ಕಟಿಂಗ್ಸ್ ಎಲ್ಲ ಸಕ್ಸಸ್ ಆಗಿದೆ. ಅದರಲ್ಲಿ ಬಡ್ಸ್ ಕೂಡ ಬರ್ತಾ ಇದೆ. ನೀವು ಕೂಡ ಏನು ಮಾಡಿ, ಇವಾಗ ಕಟಿಂಗ್ಸ್ಗಳನ್ನು ನೆಡ್ತಾ ಇದ್ದೀರಾ ಅಂತಂದರೆ ಈ ರೀತಿ ಬುಟ್ಟಿಗಳಲ್ಲಿ ಒಂದಕ್ಕಿಂತ ಹೆಚ್ಚು ಕಟಿಂಗ್ಸನ್ನು ಹಾಕಿ. ಇದರಿಂದ ಅದರಲ್ಲಿ ಮಾಯಿಶ್ಚರ್ ಹೋಲ್ಡ್ ಆಗಿರುತ್ತೆ, ಜೊತೆಗೆ ಗಿಡಗಳು ಒಂದಕ್ಕಿಂತ ಹೆಚ್ಚಿರೋದ್ರಿಂದ ಒಂದಕ್ಕೊಂದು ನೆರಳಾಗಿರುತ್ತೆ, ತುಂಬ ಚೆನ್ನಾಗಿ ಕಟಿಂಗ್ಸ್ ಬರುತ್ತೆ ಕೂಡ. ನೋಡಿ, ಈ ರೀತಿ ಒಂದು ಬಾಟಲ್ನಲ್ಲಿ, ಕೋಲ್ಡ್ ಡ್ರಿಂಕ್ಸ್ ಬಾಟಲ್ನಲ್ಲಿ ನಾನು ಎರಡು ಮಲ್ಲಿಗೆ ಕಟಿಂಗ್ಗಳನ್ನು ಹಾಕಿದ್ದೆ ಮಳೆಗಾಲದಲ್ಲಿ. ಇದರಲ್ಲೂ ಕೂಡ ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ. ಇದರಲ್ಲಿ ಮೊಗ್ಗುಗಳು ಕೂಡ ಬರ್ತಾ ಇದೆ. ಲಾಸ್ಟ್ ಟೈಮ್ ನನಗೊಬ್ಬರು ಕ್ವಶನ್ ಕೇಳಿದ್ರಿ, ನೀವು ಸೈಡಲ್ಲಿ ಯಾಕೆ ಗಿಡಗಳನ್ನು ನೆಡ್ತೀರಾ, ಪಾಟಿನ ಸೈಡಲ್ಲಿ ಯಾಕಿರುತ್ತೆ ಅಂತ. ಆ್ಯಕ್ಚುಲಿ ನಾನು ಸೈಡಲ್ಲಿ ನೆಟ್ಟಿಲ್ಲ, ಒಂದಕ್ಕಿಂತ ಹೆಚ್ಚು ಕಟ್ಟಿಂಗ್ಸ್ ಆಗಿರ್ಬೋದು, ಒಂದಕ್ಕಿಂತ ಹೆಚ್ಚು ಗಿಡಗಳನ್ನು ಅದರಲ್ಲಿ ಹಾಕಿದಾಗ ಏನಾಗಿರುತ್ತೆ, ಕೆಲವೊಮ್ಮೆ ಅದು ಗ್ರೋ ಆಗಿರುತ್ತೆ, ಕೆಲವೊಂದು ಗ್ರೋ ಆಗಿರಲ್ಲ. ಹಾಗಾಗಿ ಆ ಒಣಗಿರುವಂಥ ಕಟ್ಟಿಂಗ್ಸ್ ತೆಗೆದಾಗ ನಾನು ಏನಾಗುತ್ತೆ, ಆ ಒಂದು ಗಿಡ ನಿಮಗೆ ಸೈಡಲ್ಲಿ ಅನಿಸುತ್ತೆ. ನೋಡಿ, ಇದರಲ್ಲಿ ಆಲಿಯಂಡರ್ ಅಂತಂದರೆ ಕನೇರ್ ಗಿಡ ಹಾಗೂ ಇದರಲ್ಲೇ ನಾನು ಏನು ಮಾಡಿದ್ದೀನಿ, ಪಿಂಕ್ ದಾಸವಾಳ ಗಿಡಗಳನ್ನು ಹಾಕಿದ್ದೆ. ಗ್ರೋ ಬ್ಯಾಗ್ನಲ್ಲಿತ್ತು. ಇದನ್ನು ನಾನು ಮೊನ್ನೆ ಫೆಬ್ರವರಿಯಲ್ಲಿ ಏನು ಮಾಡಿದ್ದೀನಿ, ಆ ಗ್ರೋ ಬ್ಯಾಗ್ ಹೇಗಿದೆಯೋ ಆ ಗ್ರೋ ಬ್ಯಾಗನ್ನು ಕಟ್ ಮಾಡಿ ಆ ಮಣ್ಣಿನ ಸಮೇತ ಆ ಒಂದು ಪಾಟ್ನಲ್ಲಿ ಶಿಫ್ಟ್ ಮಾಡಿದ್ದೀನಿ. ನೋಡಿ, ಇದು ಕೂಡ ಕಟಿಂಗ್ನಿಂದ ಬೆಳೆಸಿರುವಂಥ ಗಿಡ, ತುಂಬ ಸುಂದರವಾದಂಥ ಕಲರ್ ಇದೆ. ಇದು ಕೂಡ ಎಲ್ಲಿಂದ ತಂದಿದ್ದೀನಿ ಅನ್ನೋದೇ ನೆನಪಿಲ್ಲ. ಎಲ್ಲಾದರೂ ಹೋದಾಗ ನನಗೆ ಕಟಿಂಗ್ ಸಿಕ್ಕರೆ ನಾನು ಕೇಳಿ ತಪ್ಪದೆ ಅದನ್ನು ತಂದ ತಂದು ನೆಡ್ತೀನಿ. ನೆಕ್ಸ್ಟ್ ಬಂದು ನಿಮ್ಮ ಹತ್ರ ನೀವು ಫೆಬ್ರವರಿ ಜನವರಿಯಲ್ಲಿ ಕಟಿಂಗ್ಸನ್ನು ಹಾಕಿದ್ದೀರಾ, ಅದರಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ, ಅದನ್ನು ರೀಪಾಟ್ ಮಾಡಬೇಕು ಅಂತ ಏನಾದರೂ ಯೋಚನೆ ಮಾಡ್ತಾಯಿದ್ರೆ ಅದು ಗ್ರೋ ಬ್ಯಾಗ್ನಲ್ಲಿರಲಿ ಅಥವಾ ಯಾವುದೇ ಒಂದು ಕಂಟೈನರ್ನಲ್ಲಿರಲಿ, ಅದನ್ನು ಸ್ವಲ್ಪ ಏನು ಮಾಡಿ ಮಣ್ಣಿನ ಸಮೇತ ತೆಗೆದುಬಿಟ್ಟು ಆ ನಂತರ ನೀವು ಪಾಟಲ್ಲಿ ಶಿಫ್ಟ್ ಮಾಡಿ. ಒಂದು ವೇಳೆ ನೀವು ಏನಾದರೂ ಆ ಮಣ್ಣನ್ನು ಡಿಸ್ಟರ್ಬ್ ಮಾಡಿದರೆ ಅಥವಾ ರೂಟ್ಸ್ ಏನಾದರೂ ಹೊರಗಡೆ ಬಂದರೆ ಆ ಕಟಿಂಗ್ಸ್ ಖಂಡಿತ ಉಳಿಯಲ್ಲ, ಒಣಗೋಗ್ಬಿಡತ್ತೆ. ಮಳೆ ಬರೋವರೆಗೂ ನೀವು ಸಾಧ್ಯವಾದಷ್ಟು ಅದೇ ಒಂದು ಕಂಟೈನರ್ನಲ್ಲಿ ಇರೋಕೆ ಬಿಡಿ. ಅಥವಾ ಒಂದು ವೇಳೆ ಅದರಲ್ಲಿ ತುಂಬಾ ಗ್ರೋತ್ ಆಗಿದೆ, ಇನ್ನು ಮುಂದೆ ಆ ಗಿಡದಲ್ಲಿ ಫರ್ಟಿಲೈಸರ್ ಮಾಡೋಕ್ಕಾಗ್ತಾ ಇಲ್ಲ ಅಂತಂದಾಗ ಮಾತ್ರ ನೀವೇನು ಮಾಡಿ, ಗ್ರೋ ಬ್ಯಾಗಲ್ಲಿದ್ದರೆ ಗ್ರೋ ಬ್ಯಾಗ್ ಕಟ್ ಮಾಡಿ, ಅಥವಾ ಕಂಟೈನರ್ ಅಥವಾ ಬಾಕ್ಸಲ್ಲಿ ಈ ಪ್ಲಾಸ್ಟಿಕ್ ಡಬ್ಬಗಳಲ್ಲಿ ಏನಾದರೂ ಇದೆ ಅಂತಂದರೆ ನೀವು ಅದನ್ನು ಡಿಸ್ಕಾರ್ಡ್ ಅಂತಂದರೆ ನಿಮ್ಗೆ ಅದು ಮತ್ತೆ ಉಪಯೋಗಕ್ಕೆ ಇಲ್ಲ ಅಂತಂದರೆ ನೀವೇನು ಮಾಡ್ಬೋದು, ಅದನ್ನು ಕೂಡ ಕಟ್ ಮಾಡಿ ಎಸೆದು ಬಿಡಿ. ಆದರೆ ಆ ಮಣ್ಣನ್ನು ಮಾತ್ರ ಹಾಗೆ ಆ ಪಾಟ್ನಲ್ಲಿ ಶಿಫ್ಟ್ ಮಾಡೋದು ತುಂಬಾ ಒಳ್ಳೆಯದು. ಇನ್ನೊಂದು, ಆ ಗಿಡ ಎಷ್ಟು ದೊಡ್ಡದಾಗಿದೆ, ಅದಕ್ಕೆ ಎಷ್ಟು ಸೈಜಿನ ಪಾಟ್ ಬೇಕು ಅನ್ನೋದನ್ನು ಗಮನಿಸಿ ನೀವು ರೀಪಾಟ್ ಮಾಡಿ. ಚಿಕ್ಕದಿದೆ ಕಟ್ಟಿಂಗ್, ಇನ್ನೂ ಅಷ್ಟೊಂದು ಬೆಳವಣಿಗೆ ಆಗಿಲ್ಲ, ಅದಕ್ಕೆ ನೀವು ಹತ್ತರಿಂದ ಹನ್ನೆರಡು ಇಂಚಿನ ಪಾಟ್ ಕೊಟ್ಟರೆ ಆ ಗಿಡ ಚೆನ್ನಾಗಿ ಬೆಳೆಯಲ್ಲ, ಅದರಲ್ಲಿ ಮೊಗ್ಗುಗಳು ಕೂಡ ಬರಲ್ಲ. ಇದು ನೋಡಿ ಕಟ್ಟಿಂಗ್ನಿಂದ ಬೆಳೆಸಿರುವಂಥ ಗಿಡ.
ಎಷ್ಟು ಚೆನ್ನಾಗಿದೆ ಇದು. ಇದು ಕೂಡ ನಾನು ಫೆಬ್ರವರಿಯಲ್ಲಿ ರಿಪೋರ್ಟ್ ಮಾಡಿದ್ದೀನಿ. ಇದು ಕೂಡ ಚಿಕ್ಕ ಒಂದು ಪಾಟ್ನಲ್ಲಿತ್ತು, ಅದರಲ್ಲಿ ಎರಡು ಗಿಡಗಳಿತ್ತು. ಒಂದು ಗಿಡನ ಅದೇ ಪಾಟ್ನಲ್ಲಿ ಇಟ್ಟಿದ್ದೀನಿ, ಈ ಗಿಡವನ್ನು ಮಾತ್ರ ಶಿಫ್ಟ್ ಮಾಡಿದ್ದೀನಿ. ಇದೇ ರೀತಿ ಸಾಕಷ್ಟು ಗಿಡಗಳಿದೆ, ಪ್ರತಿಯೊಂದನ್ನು ತೋರಿಸ್ತಾ ಹೋದ್ರೆ ವಿಡಿಯೋ ಲಾಂಗ್ ಆಗುತ್ತೆ. ಸೊ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಜೊತೆಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ. ಜೊತೆಗೆ ಇವಾಗ ಪರ್ಸ್ಲೇನ್ ಮತ್ತು ಪೋರ್ಚುಲಕ ತುಂಬ ಫ್ಲವರಿಂಗ್ ಮಾಡ್ತಾ ಇದೆ. ಈ ಗಿಡಗಳ ಕಟಿಂಗ್ ಸಿಕ್ಕರೆ ಖಂಡಿತ ಗ್ರೋ ಮಾಡಿ. Thanks for watching. Bye. Happy gardening. Take care.